Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಇದ್ದೀನಿ. ಕಂಟಿನ್ಯೂ ವಿಡಿಯೋ ಹಾಕೋಕ್ಕಾಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ದಿವಸ ಸ್ವಲ್ಪ ಬಿಜಿ ಇದ್ದೆ, ಅದಕ್ಕೋಸ್ಕರ ಆಗಿಲ್ಲ. ಬನ್ನಿ, ಇವತ್ತು ರೆಸಿಪಿದೊಂದಿಗೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಹೀರೆಕಾಯಿ ಮಾಡೋಣ ಅಂತ ಮೊದಲೇ ನಾನು 1 ಅವರ್ ಮುಂಚೆನೇ ಕಟ್ ಮಾಡಿ ನೀರಲ್ಲಿ ಸೇರಿಸಿಟ್ಟಿದ್ದೀನಿ, ನೀರಲ್ಲಿ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ನೆಂದರೆ ಅದು ಒಗರು ಒಗರು ಏನಿರುತ್ತೆ ಅಲ್ವ, ಅದು ನೀರಲ್ಲಿ ಸ್ವಲ್ಪ ಹೋಗುತ್ತೆ ಅಂತ ನಾನು 1 ಅವರ್ ಮುಂಚೆನೇ ಕಟ್ ಮಾಡಿ ನೀರಲ್ಲಿ ನೆನೆ ಹಾಕಿಟ್ಟಿದ್ದೀನಿ. ಇವಾಗ ಇದಕ್ಕೆ ಏನೇನು ಬೇಕು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಇಷ್ಟು ಶೇಂಗಾ ಬೀಜ ಇದ್ರ ಪೌಡರ್ ಮಾಡ್ಕೋಬೇಕು ನಾವು ಸ್ವಲ್ಪ ಹುರಿದ್ಬಿಟ್ಟು. ಈ ಕಡೆ ಬಂದುಬಿಟ್ಟು ಬೆಳ್ಳುಳ್ಳಿ, ಜಿಂಜರ್ ಗಾರ್ಲಿಕ್ ಪೇಸ್ಟು, ಟೊಮೊಟೊ ಒಂದು 2ರಿಂದ 4 ತಗೊಳ್ಳಿ. ಹುಳಿ ನಿಮಗೆ ಇಷ್ಟ ಆದರೆ ಟೊಮೊಟೊ ಎಷ್ಟು ತೊಗೊಂಡ್ರು ಅಷ್ಟು ನಮಗೆ ಚೆನ್ನಾಗೇ ಇರುತ್ತೆ. ಆದರೆ ನಾನು ಒಂದು 2-3 ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಚಿಕ್ಕ ಚಿಕ್ಕದು. ಮತ್ತು ಈರುಳ್ಳಿ, ಹಸಿಮೆಣಸಿನಕಾಯಿ ಸ್ವಲ್ಪ ಜಾಸ್ತಿನೇ ಖಾರ ಇದೆ ಫ್ರೆಂಡ್ಸ್, ಅದಕ್ಕೋಸ್ಕರ ಸ್ವಲ್ಪ ತೊಗೊಂಡಿದ್ದೀನಿ. ಇಲ್ಲಾಂದರೆ ಜಾಸ್ತಿ ತೊಗೋತಿದ್ದೆ ನಾನು. ಜಾಸ್ತಿ ಚಿಲ್ಲಿ ಪೌಡ್ರ್ ಜಾಸ್ತಿ ಆ್ಯಡ್ ಮಾಡಲ್ಲ ನಾನು, ಇದ್ರ ಹಸಿಮೆಣಸಿನಕಾಯಿನೇ ಜಾಸ್ತಿ ಆ್ಯಡ್ ಮಾಡೋದು. ಆದರೆ ಇದು ಫುಲ್ ಖಡಕ್ಕಿದೆ. ಮತ್ತು ಈ ಕಡೆ ಬಂದುಬಿಟ್ಟು ಕೊತ್ತಂಬರಿ ಮತ್ತು ಪುದೀನ, ಸಾರಿ ಕರಿಪತ್ತ, ಇಷ್ಟು ಬೇಕು ನೋಡಿ ಫ್ರೆಂಡ್ಸ್ ರೆಸಿಪಿ, ಹೀರೆಕಾಯಿ ರೆಸಿಪಿ ಮಾಡೋದಕ್ಕೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಇವಾಗ ಒಂದು ಕಡಾಯಿ ಆ್ಯಡ್ ಮಾಡ್ಕೋತಿದ್ದೆ, ಆದರೆ ಅದರಲ್ಲಿ ಅಷ್ಟು ನನಗೆ ಯಾಕೋ ಅಷ್ಟು ಚೆನ್ನಾಗಿ ಅನಿಸಲ್ಲ. ಅದಕ್ಕೋಸ್ಕರ ರೊಟ್ಟಿ ಮಾಡೋದು ಏನು ಹೆಂಚಿರುತ್ತೆ ಅಲ್ವಾ ರೊಟ್ಟಿ ಮಾಡೋದು, ಅದರಲ್ಲೇ ನಾನು ಈ ಹುರಿಗಡಲೆ ಹುರ್ಕೋತೀನಿ, ಶೇಂಗಾ ಬೀಜ ಹುರ್ಕೋತೀನಿ ನಾನು ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೋತೀನಿ, ಸ್ವಲ್ಪ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೋತೀನಿ. ನೋಡಿ ಈ ಥರ ಚೆನ್ನಾಗಿ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಈಗ ಇದು ತೆಗೆದುಬಿಟ್ಟು ಒಂದು ಸ್ವಲ್ಪ ತಣ್ಣಗಾಗೋವರೆಗೂ ಇಟ್ಬಿಡೋಣ, ತೆಗೆದು ಪಕ್ಕಕ್ಕೆ ಇಟ್ಬಿಡ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಅವಾಗ ಶೇಂಗಾ ಬೀಜ ಏನು ಹುರಿದಿದ್ದೆಲ್ಲ ಅದು ಪಕ್ಕದಲ್ಲಿ ತೆಗೆದಿಟ್ಬಿಟ್ಟೆ ನೋಡಿ. ಈ ಥರ ಇವಾಗ ಸ್ವಲ್ಪ ತಣ್ಣಗಾಗ್ಬಿಡ್ಬೇಕು. ಇವು ತಣ್ಣಗಾಗೋವರೆಗೂ ಸ್ವಲ್ಪ ಬಗಾರು ಹೊಡೆಯೋವರೆಗೂ ತಣ್ಣಗಾಗ್ಬಿಡ್ತಾವೆ. ಆಗ ಸ್ವಲ್ಪ ಜಜ್ಜಿದ್ರೆ, ಜಜ್ಜಿ ಪೌಡ್ರ್ ಮಾಡಿಕೊಂಡ್ರೆ ಸಾಕು. ಇವಾಗ ಬನ್ನಿ ಈ ಕಡೆ ಬಗಾರು ಹೊಡಿಯೋಕ್ಕೆ ಏನೇನು ಬೇಕಂತ ನೋಡಿ. ಸ್ವಲ್ಪ ಜೀರಿಗೆ, ಸಾರಿ ಸಾಸಿವೆ, ಚಿಟಪಟ ಅಂತ ಸೌಂಡ್ ಬರ್ತಾ ಇದೆ ನೋಡಿ. ಅದೇ ಟೈಮಲ್ಲಿ ಜೀರಿಗೆ ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಚಿಟಪಟ ಅಂತ ಸೌಂಡ್ ಬಂದಾದಮೇಲೆ ಇವಾಗ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗಾಗುತ್ತೆ. ಸ್ವಲ್ಪ ಕರೆಕ್ಟ್ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್. ಏನಕ್ಕಂದರೆ ಹಸಿ ಸ್ಮೆಲ್ ಇದ್ದರೆ ಅಷ್ಟು ಚೆನ್ನಾಗಿ ಟೇಸ್ಟ್ ಬರಲ್ಲ. ಪಲ್ಯ ಹಸಿ ಹಸಿ ಸ್ಮೆಲ್ ಬರುತ್ತೆ, ಅದಕ್ಕೋಸ್ಕರ ಅಷ್ಟು ಚೆನ್ನಾಗಿ ಅನಿಸಲ್ಲ. ಅದಕ್ಕೋಸ್ಕರ ಏನೇ ನಾವು ಆ್ಯಡ್ ಮಾಡಿಕೊಂಡ್ರೆ ಹಸಿ ಸ್ಮೆಲ್ ಹೋಗೋವರೆಗೂ ನಾನು ಮತ್ತೆ ಮತ್ತೆ ಹೇಳ್ತಾನೆ ಇರ್ತೀನಿ. ನೀವು ಪ್ರತಿಯೊಂದು ವೀಡಿಯೋದಲ್ಲಿ ನೀವು ಅಬ್ಸರ್ವ್ ಮಾಡಿ ನೋಡಿ, ಯಾವುದೇ ಏನೇ ನಾವು ಆ್ಯಡ್ ಮಾಡ್ಕೊಳ್ಳೋದಿದ್ರು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ಬೇಕು ಅಂತ ನಾನು ಹೇಳ್ತಾನೆ ಇರ್ತೀನಿ. ಇವಾಗ ಸ್ವಲ್ಪ ಚೆನ್ನಾಗಿ ಹಸಿ ಸ್ಮೆಲ್ ಹೋಗಲಿ ನೋಡಿ. ನೀರಿಂದ ತೆಗೆದಿಟ್ಟಿದ್ದೀನಿ ನೋಡಿ ಪಕ್ಕದಲ್ಲಿ ಹೀರೆಕಾಯಿ. ನೋಡಿ, ಒಂದು ಪ್ಲೇಟಲ್ಲಿ ತೆಗೆದಿಟ್ಟಿದ್ದೀನಿ ಹೀರೆಕಾಯಿ. ಒಂದು ಸ್ವಲ್ಪ ಒಗರು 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 ಏನಿರುತ್ತೆ ಅಲ್ವಾ ಫ್ರೆಂಡ್ಸ್, ಹೀರೆಕಾಯಲ್ಲಿ ಏನೇ ಒಂದು ತರಕಾರಿಯಲ್ಲಿ ಒಗರು ಒಗರು ಏನಿರುತ್ತಲ್ಲ, ಒಂದು ಸ್ವಲ್ಪ ಒಂದು ಅವರ್ ಮುಂಚೆನೇ ನೀರಲ್ಲಿ ಕಟ್ ಮಾಡಿ ಇಡಬೇಕು. ಏನಕ್ಕಂದರೆ ಅದು ಹುಳಿ ಕಹಿ ಅಂಶ ಸ್ವಲ್ಪ ಹೋಗುತ್ತೆ, ಒಗರು ಅಂಶ ನೀರಲ್ಲಿ ಸ್ವಲ್ಪ ಇಟ್ಟರೆ. ಇವಾಗ ಬನ್ನಿ ಈರುಳ್ಳಿ ಯಾವ ಥರ ಆಗಿದೆ ಅಂತ ನೋಡೋಣ. ಈ ಕಡೆ ಸ್ವಲ್ಪ ಮೆರೂನ್ ಕಲರ್ ಬರಬೇಕು. ಇವಾಗ ಇದೇ ಟೈಮಲ್ಲಿ ಹಸಿ ಮೆಣಸಿನಕಾಯಿ ಆ್ಯಡ್ ಮಾಡ್ಕೋತೀನಿ. ಹಸಿ ಮೆಣಸಿನಕಾಯಿ ಆ್ಯಡ್ ಮಾಡ್ಕೋತೀನಿ ಸ್ವಲ್ಪ. ಜಾಸ್ತಿ ವಾಟ್ರ್ ಆ್ಯಡ್ ಮಾಡ್ಕೋಬಾರ್ದು ಫ್ರೆಂಡ್ಸ್, ಸೂಪರ್ ಆಗುತ್ತೆ. ಜಾಸ್ತಿ ವಾಟ್ರ್ ಆ್ಯಡ್ ಮಾಡಿಕೊಂಡ್ರೆ ಅಷ್ಟು ಟೇಸ್ಟಿ ಆಗಲ್ಲ. ತರಕಾರಿಗೆ ಜಾಸ್ತಿ ವಾಟ್ರ್ ಆ್ಯಡ್ ಮಾಡಿಕೊಂಡ್ರೆ ಅಷ್ಟು ಟೇಸ್ಟಿ ಆಗಲ್ಲ. ನಮ್ಗೆ ಎಷ್ಟು ಹತ್ತುತ್ತೋ ಅಷ್ಟೇ ನೀವು ವಾಟ್ರ್ ಆ್ಯಡ್ ಮಾಡಿಕೊಂಡ್ರೆ ಟೇಸ್ಟ್ ಆಗುತ್ತೆ. ನಾನು ಕೂಡ ಇವಾಗ ಜಾಸ್ತಿ ವಾಟ್ರ್ ಆ್ಯಡ್ ಮಾಡ್ಕೊಳ್ಳಲ್ಲ. ಸ್ವಲ್ಪ ಕಲರ್ ಬರಲಿ ಫ್ರೆಂಡ್ಸ್, ಸ್ವಲ್ಪ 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 ಕಲರ್ ಬರ್ತಾ ಇದೆ ನೋಡಿ ಫ್ರೆಂಡ್ಸ್.
ನೋಡಿ, ಸ್ವಲ್ಪ ಸ್ವಲ್ಪ ಕಲರ್ ಬರ್ತಾ ಇದೆ. ಇವಾಗ ಇದೇ ಟೈಮಲ್ಲಿ ನಾವು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಫುಲ್ ವೈಟ್ ವೈಟ್ ಇದೆ ನೋಡಿ, ಕ್ಲೀನ್ ಇದೆ. ನಾನು ಶಾಪಲ್ಲಿಂದ ತಂದು ಜಾಸ್ತಿ ಯೂಸ್ ಮಾಡಲ್ಲ ಫ್ರೆಂಡ್ಸ್, ಮನೆಯಲ್ಲೇ ತಗೊಂಡು ಸ್ವಲ್ಪ ಟೈಮ್ ಸಿಕ್ಕರೆ ನಾನು ಪೂರ್ತಿ 1 ಕೆಜಿ ತೊಗೊಂಡ್ರೆ ಪೂರ್ತಿ ಸುಲಿದ್ಬಿಟ್ಟು ಮಿಕ್ಸಿಯಲ್ಲಿ ಇಲ್ಲಾಂದರೆ ರುಬ್ಬೋದು ಇರುತ್ತಲ್ವ, ಒಳ್ಳಲ್ಲಿ ಇರುತ್ತಲ್ವ, ಕುಟ್ಬಿಟ್ಟು ನಾನು ಡಬ್ಬಿಯಲ್ಲಿ ಪ್ಯಾಕ್ ಮಾಡಿಟ್ಕೋತೀನಿ. ಆದರೆ ಇವಾಗ ಸ್ವಲ್ಪ ಟೈಮ್ ಸಿಕ್ಕಿಲ್ಲ ನನಗೆ, ಜಾಸ್ತಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ನಾನು ಆವಾಗಿಂದ ಆವಾಗಲೇ ಸುಲಿದ್ಬಿಟ್ಟು ಆವಾಗಿಂದ ಆವಾಗಲೇ ಪೇಸ್ಟ್ ಮಾಡಿಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಸ್ವಲ್ಪ ಕಲರ್ ಇನ್ನೊಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ. ಏನಕ್ಕಂದರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇವಾಗೇ ಆ್ಯಡ್ ಮಾಡಿದ್ದೀನಲ್ಲ, ಸ್ವಲ್ಪ ಕಲರ್ ಹೋಗಲಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್. ನೋಡಿ ಇವಾಗ ಕಲರ್ ಕೂಡ ಬರ್ತಾ ಇದೆ. ಇವಾಗ ಇದೇ ಟೈಮಲ್ಲಿ ಪೂರ್ತಿ ಮೆರೂನ್ ಆಗ್ಬಿಡ್ಬಾರ್ದು ಫ್ರೆಂಡ್ಸ್, ಅಷ್ಟು ಟೇಸ್ಟಿ ಆಗಲ್ಲ, ಮೀಡಿಯಮ್ ಇರಬೇಕು. ಇವಾಗ ಇದೇ ಟೈಮಲ್ಲಿ ಕೊತ್ತಂಬರಿ ಮತ್ತು ಕರಿಬೇವು ಚೆನ್ನಾಗಿ ತಿರುಗಿಸ್ಬಿಟ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಬಗರಲ್ಲಿ. ಇವಾಗ ಜಾಸ್ತಿ ಕಾಯೋದು ಬೇಡ ಫ್ರೆಂಡ್ಸ್, ಟೊಮೊಟೊ ಆ್ಯಡ್ ಮಾಡ್ಕೊಳ್ಳೋಣ. ಆಲ್ರೆಡಿ ಕಲರ್ ಬರ್ತಾ ಇದೆ. ಇವಾಗ ಸ್ವಲ್ಪ ಜಲ್ದಿ ನಮಗೆ ಪಲ್ಯ ರೆಡಿ ಜಲ್ದಿ ಆಗಬೇಕು ಅಂದರೆ, ಸ್ವಲ್ಪ ಟೊಮೊಟೊ ಬೇಯಬೇಕಂದ್ರೆ ಇವಾಗ ಸಾಲ್ಟ್ ಆ್ಯಡ್ ಮಾಡ್ಕೊತೀನಿ. ಇವಾಗ ಇದೇ ಟೈಮಲ್ಲಿ ಬೇಯಬೇಕಂದ್ರೆ ಸ್ವಲ್ಪ ಬೇಗ ಮೆತ್ತಗಾಗ್ಬಿಡುತ್ತೆ ಟೊಮೊಟೊ, ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊತೀನಿ ಇವಾಗ ಫ್ರೆಂಡ್ಸ್. ಸ್ವಲ್ಪ ಇಲ್ಲ ಮತ್ತೆ ಇವಾಗೇನು ಎಲ್ಲ ರೆಡಿ ಆಗುತ್ತೆ ಅಲ್ವಾ ಲಾಸ್ಟಲ್ಲಿ ಫೈನಲಿ, ಅವಾಗ ಕಡಿಮೆ ಆದರೆ ಮತ್ತೆ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗಲೇ ಜಾಸ್ತಿ ಸಾಲ್ಟ್ ಆ್ಯಡ್ ಮಾಡಿಕೊಂಡ್ರೆ ಮತ್ತೆ ಕಷ್ಟ ಆಗುತ್ತೆ, ಜಾಸ್ತಿ ಉಪ್ಪಾಗ್ಬಿಡುತ್ತೆ. ಏನಕ್ಕಂದರೆ ನಾವು ವಾಟ್ರ್ ಎಷ್ಟು ಆ್ಯಡ್ ಮಾಡ್ಕೋತೀವಿ ಅಂತ ಗೊತ್ತಾಗಲ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಟೊಮಾಟೊ ಮತ್ತು ಈ ಟೊಮೊಟೊ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಿಡ್ಕೋಬೇಕಲ್ವ ಸಾಲ್ಟು, ಅದಕ್ಕೋಸ್ಕರ ಬಗಾರಲ್ಲಿ ಮತ್ತು ಟೊಮೊಟೊ ಸ್ವಲ್ಪ ಬೇಯುತ್ತೆ ಜಲ್ದಿ.
ಸೂಪರ್ ಆಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಬೇಯಕ್ಕೆ ಬಿಡೋಣ ಇನ್ನೊಂದು ಸ್ವಲ್ಪ, ಒಂದೆರಡು ನಿಮಿಷ. ನೋಡಿ, ಪರ್ಫೆಕ್ಟಾಗಿ ಆಯಿತು ಫ್ರೆಂಡ್ಸ್. ಇವಾಗ ನೋಡಿ, ಪರ್ಫೆಕ್ಟ್ ಆಯ್ತು. ಇವಾಗ ಇದೇ ಟೈಮಲ್ಲಿ ನೋಡಿ ಕರೆಕ್ಟ್ ಆಗಿದೆ. ಇವಾಗ ಇದೇ ಟೈಮಲ್ಲಿ ನಾವೇನು ಕಟ್ ಮಾಡಿ ಮಾಡ್ಕೊಂಡಿದ್ದೀವಲ್ಲ ಹೀರೆಕಾಯಿ, ಅದೇ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ಸ್ವಲ್ಪ ಚೇಂಜ್ ಮಾಡ್ತೀನಿ ನಾನು, ಏನಕ್ಕಂದರೆ ಕೆಲವೊಬ್ಬರು ಬಗರಲ್ಲೇ ಆ್ಯಡ್ ಮಾಡ್ಕೋತಾರೆ, ಆದರೆ ಎಲ್ಲ ಖಾರ, ಚಿಲ್ಲಿ ಪೌಡರು ಮತ್ತು ಮಸಾಲೆ ಎಲ್ಲ ಆ್ಯಡ್ ಮಾಡ್ಕೋತಾರೆ. ಆದರೆ ನಾನು ಹಾಗಿಲ್ಲ, ನನಗೆ ಅಷ್ಟು ಟೇಸ್ಟಿ ಹಾಕ ಬರಲ್ಲ, ಅದಕ್ಕೋಸ್ಕರ ನಾನು ಇವಾಗಲೇ ಆ್ಯಡ್ ಮಾಡ್ಕೋತೀನಿ. ನೋಡಿ, ಈ ಕಡೆ ಕಟ್ ಮಾಡಿಕ್ಕಿದ್ದೀನಲ್ಲ, ಇವಾಗ ಆ್ಯಡ್ ಮಾಡ್ಕೊಳ್ಳೋಣ. ಈ ಕಡೆ ಒಂದೇ ಕೈಯಿಂದ ತಿರುಗಿಸ್ತಾ ಇದ್ದೀನಲ್ಲ, ಸ್ವಲ್ಪ ಸ್ವಲ್ಪ ಬುಡ ಕೂರ್ತಾ ಇದೆ ನೋಡಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಮೇಲ್ಮೇಲೆ ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್. ಸ್ವಲ್ಪ ಹಸಿ ಸ್ಮೆಲ್ ಬರ್ತಾ ಇದೆ. ಇದಕ್ಕೆ ಒಂದು 5 ನಿಮಿಷ ಬಿಟ್ಬಿಡೋಣ ಫ್ರೆಂಡ್ಸ್. ಒಂದು 5 ನಿಮಿಷ ಕುದಿಬೇಕು ನೋಡಿ. ಇವಾಗ ಒಂದು 5 ನಿಮಿಷ, 5 ಮಿನಿಟ್ ಮುಚ್ಚಿಬಿಡೋಣ. 5 ನಿಮಿಷ ಕುದಿಯೋವರೆಗೂ ಇವು ಏನು ಹುರಿಗ ಶೇಂಗಾ ಬೀಜ ಏನು ಹುರಿದಿಟ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಅವೆಲ್ಲ ಚೆನ್ನಾಗಿ ಇವೆಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಕುಟ್ಟು ಒಂದು ಸ್ವಲ್ಪ ಜಜ್ಜಿಬಿಡೋಣ ಒಳ್ಳಲ್ಲಿ. ಮಿಕ್ಸಿಯಲ್ಲಿ ಅಷ್ಟು ಟೇಸ್ಟಿ ಆಗಲ್ಲ, ನಾನು ಅದಕ್ಕೆ ಒಳ್ಳಲ್ಲೇ ಯೂಸ್ ಮಾಡ್ತೀನಿ. ಜಾಸ್ತಿ ಬೇಕಂದರೆ ಪೌಡರು ಮಿಕ್ಸಿಯಲ್ಲಿ ಸ್ವಲ್ಪ ಅವಾಗ ಯೂಸ್ ಮಾಡ್ತೀನಿ. ಇವಾಗ ಸ್ವಲ್ಪ ಸಿಪ್ಪೆ ತೆಗೆದು ಬರ್ತೀನಿ. ನೋಡಿ, ಇವಾಗ ಸಿಪ್ಪೆ ತೆಗೆದಾಯಿತು. ನೋಡಿ, ಕಾಣಿಸ್ತಾ ಇದೆಯಾ? ನೋಡಿ, ಸ್ವಲ್ಪ ಸ್ವಲ್ಪ ಸಿಪ್ಪೆ ತೆಗೆದಾಯ್ತು, ಸ್ವಲ್ಪ ಕ್ಲೀನ್ ಆಯ್ತು. ಇವಾಗ ಪೌಡ್ರ್ ಮಾಡ್ಕೊಂಡು ಬಿಡೋಣ. ಬನ್ನಿ ಬನ್ನಿ, ಇವಾಗ ಪೌಡ್ರ್ ಮಾಡ್ಕೊಂಡು ಬಿಡೋಣ ಒಳ್ಳಲ್ಲಿ. ನೋಡಿ, ಇದರಲ್ಲಿ ಜಜ್ಜಿದ್ರೆ ತುಂಬ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ಮಿಕ್ಸಿ ಇದೆ ನನ್ನ ಹತ್ರ ಇದ್ದರೆ ನಾನು ಜಾಸ್ತಿ ಆ್ಯಡ್ ಮಾಡಲ್ಲ, ಅಷ್ಟು ಯೂಸ್ ಮಾಡಲ್ಲ, ಮಾಡ್ತೀನಿ. ಆದರೆ ಟೈಮ್ ಸ್ವಲ್ಪ ಬೇಗ ಬೇಗ ಮಾಡ್ಕೋಬೇಕು ಅಂತ ಇರುತ್ತೆ ಅಲ್ವಾ, ಆ ಟೈಮಲ್ಲಿ ಸ್ವಲ್ಪ ಮಿಕ್ಸಿ ಯೂಸ್ ಮಾಡ್ಕೋತೀನಿ. ಬನ್ನಿ, ಪೂರ್ತಿ ಪೌಡ್ರ್ ಮಾಡಾದಮೇಲೆ ಸಿಗ್ತೀನಿ ಮತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಶೇಂಗಾ ಬೀಜ ಚೆನ್ನಾಗಿ ಪೌಡ್ರ್ ಮಾಡಿಕೊಂಡೆ. ಇವಾಗ ಬನ್ನಿ, ಇವಾಗ 5 ನಿಮಿಷ ಆಯಿತು, ಚೆನ್ನಾಗಿ ಹಸಿ ಸ್ಮೆಲ್ ಹೋಯಿತು. ಇವಾಗ ಬನ್ನಿ, ಇವಾಗ ಇದಕ್ಕೆ ಏನೇನು ಆ್ಯಡ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನೀವು ನೋಡಿ, ಸ್ವಲ್ಪ ಚಿಲ್ಲಿ ಪೌಡರು, ಧನಿಯಾ ಪೌಡರು, ಟರ್ಮರಿ ಮತ್ತು ಗರಂ ಮಸಾಲ, ಅಂದರೆ ಸಬ್ಜಿ ಗರಂ ಮಸಾಲ, ತರಕಾರಿ ಗರಂ ಮಸಾಲ ಇಷ್ಟು ಬನ್ನಿ ಇವಾಗ ಆ್ಯಡ್ ಮಾಡ್ಕೊಳ್ಳೋಣ. ಒಂದೇ ಸರ್ತಿ ಆ್ಯಡ್ ಮಾಡಿಕೊಂಡೆ ಪೂರ್ತಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಮಿಕ್ಸ್ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಇವಾಗ ಒಂದೇ ಕೈಯಲ್ಲಿ ಆಗಲ್ಲ, ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಪರ್ಫೆಕ್ಟಾಗಿ ಮಿಕ್ಸ್ ಮಾಡಿಬಿಟ್ಟೆ. ಇವಾಗ ಶೇಂಗಾ ಪೌಡ್ರ್ ಆ್ಯಡ್ ಮಾಡ್ಕೋತೀನಿ ಫ್ರೆಂಡ್ಸ್. 1-2 ನಿಮಿಷ ಮುಚ್ಚಿಬಿಡೋಣ. ಇವಾಗ ಸ್ವಲ್ಪ ಮಸಾಲೆ ಆ್ಯಡ್ ಮಾಡಿದ್ದೀನಲ್ಲ, ಒಂದೇ 1-2 ನಿಮಿಷ, ಜಾಸ್ತಿ ಏನಿಲ್ಲ. ನೋಡಿ, 1 ನಿಮಿಷ ಆಯಿತು ಫ್ರೆಂಡ್ಸ್. ವಾವ್, ಇವಾಗ ಇದೇ ಟೈಮಲ್ಲಿ ಶೇಂಗಾ ಪೌಡ್ರ್ ಶೇಂಗಾ ಪೌಡರ್ ಆ್ಯಡ್ ಮಾಡ್ಕೊಳ್ಳೋಣ. ಈ ಥರ ಸ್ವಲ್ಪ ಅಷ್ಟು ಸಣ್ಣದಾಗಿ ಕೂಡ ಜಜ್ಜಿಲ್ಲ ನಾನು, ಮೀಡಿಯಮ್ ನಾರ್ಮಲ್ ಸೈಜು ನೋಡಿ ಕಾಣಿಸ್ತಾ ಇರ್ಬೋದು ನಿಮಗೆ. ಇವಾಗ ಬನ್ನಿ, ಇದು ಆ್ಯಡ್ ಮಾಡ್ಕೊಳ್ಳೋಣ ನಾವು. ನೋಡಿ, ಉಂಡೆ ಉಂಡೆ ಏನು ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬರ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಫೈನಲಾಗಿ ಪರ್ಫೆಕ್ಟ್ ಬರೋಬ್ಬರ. ಇವಾಗ ಏನು ಮಸಾಲೆ ಆ್ಯಡ್ ಮಾಡ್ಕೊಂಡಿದ್ದೀನಲ್ಲ, ಸಾರಿ ಶೇಂಗಾ ಪೌಡ್ರ್ ಆ್ಯಡ್ ಮಾಡ್ಕೊಂಡಿದ್ದೀನಲ್ಲ, ಚೆನ್ನಾಗಿ ತಿರುಗಿಸ್ದೆ. ಇವಾಗ ಸ್ವಲ್ಪ ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ಏನು ಬೇಡ, ಸ್ವಲ್ಪ ನೀರು ನೀರು ಥರ ಕೂಡ ಆಗಬಾರ್ದು, ಸ್ವಲ್ಪ ಜಾಸ್ತಿ ಏನು ಬೇಡ. ಚಪಾತಿ ಜೊತೆ, ರೈಸ್ ಜೊತೆ ಸೂಪರ್ ಇರುತ್ತೆ ಫ್ರೆಂಡ್ಸ್. ಇವಾಗ ಇನ್ನೊಂದು 2 ನಿಮಿಷ ಕುದಿಯೋಕೆ ಬಿಡೋಣ.
ಚೆನ್ನಾಗಿ ಸ್ವಲ್ಪ ವಾಟ್ರ್ ಆ್ಯಡ್ ಮಾಡಾದಮೇಲೆ ಶೇಂಗಾ ಪುಡಿಯನ್ನು ಆ್ಯಡ್ ಮಾಡಿದ್ದೀನವಲ್ಲ, ಅದು ಚೆನ್ನಾಗಿ ವಾಟ್ರಲ್ಲಿ ಪರ್ಫೆಕ್ಟ್ ಆಗಬೇಕಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಈ ಥರ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ದಪ್ಪ ದಪ್ಪ ಕಟ್ ಮಾಡಿಕೊಂಡ್ರೆ ತುಂಬ ಊಟ ಮಾಡುವಾಗ ಒಂಥರ ಚಿಕನ್ ಪೀಸ್ ಬಂದಂಗೆ ಬರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ರೆ ಈ ಥರ ಚೆನ್ನಾಗಿ ಮೆತ್ತಗಾಗ್ಬಿಟ್ಟು ಹೀರೆಕಾಯಿ ಪಲ್ಯನೇ ಅಂತ ಅನಿಸಲ್ಲ, ಅಷ್ಟು ಸೂಪರ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಲ್ಲ ನೋಡಿ, ಇನ್ನೊಂದು ಸ್ವಲ್ಪ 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 ಆ್ಯಡ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಬಿಡೋಣ. ಇವಾಗ ಮುಚ್ಚಳ ಮುಚ್ಚಿ ಬಿಡೋಣ. 2 minutes, just 2 minute. ನೋಡಿ ಫೈನಲಿ ಆಗಿ ಇವಾಗ ನಮ್ಮ ಪಲ್ಯ ಯಾವ ರೀತಿಯಾಗಿದೆ ಅಂತ ನೋಡೋಣ ಬನ್ನಿ. ವಾವ್, ಸೂಪರ್ ಫ್ರೆಂಡ್ಸ್, ಪರ್ಫೆಕ್ಟ್ ಆಗಿದೆ ನೋಡಿ ಇವಾಗ. ಸೂಪರ್ ಪರ್ಫೆಕ್ಟ್ ಆಗಿದೆ ಇವಾಗ ನೋಡಿ,
ಆಮೇಲೆ ಡಿವಿಷನ್.
ಸೂಪರ್. ಇವಾಗ ಪರ್ಫೆಕ್ಟ್ ಆಗಿತ್ತು ನಮ್ಮ ಹೀರೆಕಾಯಿ ಪಲ್ಯ. ಇವಾಗ ಚಪಾತಿ ಜೊತೆ, ರೈಸ್ ಜೊತೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಬನ್ನಿ ಇವಾಗ ಊಟ ಮಕ್ಕಳಿಗೂ ಕೂಡ ಊಟ ಕೊಡ್ತೀನಿ. ಯಾರಿಗೆಲ್ಲ ಹೊಸದಾಗಿ ನೋಡೋರು ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ, ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು. ಹೀರೆಕಾಯಿ ಪಲ್ಯ ಅಂತ ಅನಿಸೋದೇ ಇಲ್ಲ ಫ್ರೆಂಡ್ಸ್, ಯಾವುದೋ ಒಂದು ಚಟ್ನಿ ಮಾಡಿರೋ ಥರ ಕಾಣಿಸ್ತಾ ಇದೆ, ಅಷ್ಟು ಪರ್ಫೆಕ್ಟಾಗಿ ಬಂದಿದೆ. ಮಕ್ಕಳು ಏನಕ್ಕಂದರೆ ಹೀರೆಕಾಯಿ ಬಾಯಿಗೆ ಬಂದರೆ ಅಷ್ಟು ಇಷ್ಟಪಡಲ್ಲ, ಸ್ವಲ್ಪ ಕಾಣಿಸ್ಲೇಬಾರ್ದು ಜಾಸ್ತಿ, ಅಷ್ಟು ಸಣ್ಣದಾಗಿ ಹಚ್ಕೊಂಡಿದ್ದೀನಿ ನಾನು. ಇವಾಗ ನೋಡಿ ಕಾಣಿಸ್ತಾ ಇದೆಯಾ ಎಷ್ಟು ಸೂಪರಾಗಿ ಬಂದಿದೆ ಅಂತ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ, ನೀವೇ ನೋಡಿ ಚೆನ್ನಾಗಿ ಕುದೀತಾ ಇದೆ ನೋಡಿ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಸೂಪರಾಗಿದೆ ನಮ್ಮ ಹೀರೆಕಾಯಿ ಪಲ್ಯ. ಬನ್ನಿ ಇವಾಗ ಒಂದು ಬೌಲಲ್ಲಿ ನಿಮಗೆ ನಾನು ರೈಸು ಮತ್ತು ಮಕ್ಕಳಿಗೆ ಊಟ ಕೊಡ್ತೀನಿ. ಕೊಟ್ಟಾದಮೇಲೆ ನಿಮಗೆ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಬೌಲಲ್ಲಿ ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಚಪಾತಿ ಜೊತೆ ಸೂಪರಾಗಿ ಕಾಂಬಿನೇಷನ್.
ಹೀರೆಕಾಯಿ ಪಲ್ಯ ಅಂತ ಅನಿಸ್ತಾ ಇದೆಯಾ ಫ್ರೆಂಡ್ಸ್? ಅಷ್ಟು ಸೂಪರಾಗಿ ಬಂದಿದೆ ನೋಡಿ, ಕಾಣಿಸ್ತಾ ಇದೆ ನಿಮಗೆ. ಹಾಗೆ ಫುಲ್ ವಾಚ್ ಮಾಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಹೀಗೆ ಒಂದು ಸಲ ಫಾಲೋ ಮಾಡಿ ನೋಡಿ, ಗೊತ್ತಾಗುತ್ತೆ. ಬಾಯ್ ಫ್ರೆಂಡ್ಸ್, ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ ಮತ್ತೆ ನಾಳೆ. ಹಾಗೆ ಇನ್ನೊಂದು ಹ್ಯಾಪಿ ಯುಗಾದಿ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಪ್ರತಿಯೊಬ್ಬರಿಗೂ ಹ್ಯಾಪಿ ಯುಗಾದಿ. ದೇವರು ಒಳ್ಳೆಯದು ಮಾಡಲಿ ಅಂತ ಕೇಳ್ಕೊತೀನಿ ನಾನು ಕೂಡ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. ನಾಳೆ ಮತ್ತೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.